ಕಾಂಗ್ರೆಸ್ಗೆ ಮತ ನೀಡಿ ಅಧಿಕಾರ ಕೊಟ್ಟ ಕನ್ನಡಿಗರು ಇಂದು ಕರ್ನಾಟಕಕ್ಕೆ ರಾಹುಕಾಲವನ್ನ ನಿಂಬೆ ಹಣ್ಣಿಗೆ ಕುಂಕುಮ ಅರಿಶಿನ ಹಚ್ಚಿ welcome ಮಾಡ್ಕೊಂಡಿದ್ದಾರೆ. ಪರಿಣಾಮ ಒಂದೇ ವರ್ಷದಲ್ಲೇ ಕರ್ನಾಟಕ ದಿವಾಳಿ ಮಾಡೆಲ್ ಆಗಿ ಬದಲಾಗಿದೆ. ಸ್ವಯಂ ಘೋಷಿತ ಆರ್ಥಿಕ ಪಂಡಿತರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಅಧಿಕಾರ ಹಿಡಿದ ದಿನದಿಂದಲೂ ಕನ್ನಡಿಗರಿಗೆ ಬೆಲೆ ಏರಿಕೆಯ ಬರೆ ಹಾಕುತ್ತಾ ಬಂದಿದ್ದಾರೆ. ಇದೀಗ ಪೆಟ್ರೋಲ್ ಮೂರು ರೂಪಾಯಿ, ಡೀಸೆಲ್ ಮೂರು ರೂಪಾಯಿ ಐವತ್ತು ಪೈಸೆ ಹೆಚ್ಚಳ ಮಾಡಿ ನಾಡಿನ ಜನಸಾಮಾನ್ಯರ ಕಿವಿ ಮೇಲೆ ಕಲರ್ ಕಲರ್ ಹೂವಿಟ್ಟಿದ್ದಾರೆ.
ಈಗ ಒಬ್ಬ ದಿನ ದುಡಿಯೋ ಮನುಷ್ಯಾಗ ಪೆಟ್ರೋಲ್ ಹಾಕ್ಬೇಕು, ಗಾಡಿ ಮ್ಯಾಗ ಮಾಡ್ಬೇಕು, ಯಾವ ಕೆಲಸ ಮಾಡಿದ್ರು ಆ ರೊಕ್ಕನ ಸರ್ಕಾರ ಯಾವ ರೀತಿಯಾಗಿ ಹೊಳೆ ತಗೋಬೇಕು ಸರ್? ಒಂದ್ ಕಡೆ ಕಿತ್ಕೊಳ್ಳೋದೈತೆ, ಅದನ್ನ ಮಾಡೈತ್ರಿ, ಮತ್ತೆ ಬೇರೆ ಏನು ಮಾಡೈತೆ ಅಂತ ಅನ್ಸೈತ್ರಿ ನಿಮಗೆ? ಪೆಟ್ರೋಲ್ ರೇಟ್ ತೊಂಬತ್ತೆಂಟಿತ್ತು, ಇವತ್ತು ಯಾಕೆ ಮಾಡ್ಯಾರ ನೋಡ್ರಿ, ಇಲ್ಲೇ ಐತಿ, ನಿಮ್ಗೆ ಗೊತ್ತಾಗತ್ತೆ ನೂರ ಎರಡು. ನಾರ್ಮಲ್ ಆಗಿ ಚಹಾ ಮಾರವಾಗ್ಲಿ ಏನೋ ಮಾಡವಾಗ್ಲಿ ಪೆಟ್ರೋಲ್ ಹಾಕೊಂಡು ಹೋಗ್ತಾರಲ್ಲ, ಅವ್ರನ್ನ ಕ್ವಶನ್ ಹೋಗಿ ಕೇಳ್ರೆ ನಮಗಿಂತ ಚೆನ್ನಾಗಿ ಉತ್ತರ ಕೊಡ್ತಾರೆ ಸರ್ ಅವ್ರು.
ಇದೇ ಮುಖ್ಯಮಂತ್ರಿ ಎರಡು ವರ್ಷಗಳ ಹಿಂದೆ ನಾವು ಅಧಿಕಾರದಲ್ಲಿದ್ದಿದ್ರೆ ಹತ್ತು ರೂಪಾಯಿ ತೈಲ ದರವನ್ನ ಕಡಿತ ಮಾಡುವುದಾಗಿ ಕಂಬಿ ಇಲ್ಲದೆ ರೈಲ್ ಬಿಟ್ಟಿದ್ರು. ಆದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ಕಡಿಮೆ ಮಾಡೋದಿರ್ಲಿ, ಮೂರು ರೂಪಾಯಿ ಹೆಚ್ಚಳ ಮಾಡಿ ಸರ್ವಾಧಿಕಾರಿಯಾಗಿದ್ದಾರೆ.
ಸರ್ಕಾರಕ್ಕೆ ಇದೇನು ಭಾಳ ದಿನ ನಡೆಯಂಗಿಲ್ಲ. ಹಿಂಗೆ ಮಾಡಿದರೆ ಜನರಿಗೆ ತ್ರಾಸಾಗ್ತದೆ. ಆಮೇಲೆ ನೀವು ಕೊಡೋಂಥ ಗ್ಯಾರಂಟಿಗಳಿಗೋಸ್ಕರ ನೀವು ಇನ್ ಇಂಡೈರೆಕ್ಟ್ಲಿ ತೊಗೊಂಡು ಆ ಕಡೆ ಗ್ಯಾರಂಟಿ ನೀವು ಮಾಡ್ಬೇಕಾದ್ರೆ ಏನು ನಡೆಯಂಗಿಲ್ಲ ಭಾಳ ದಿನ. ಹಿಂಗಾಗಿ ಮತ್ತು ಮೊನ್ನೆ ಇದರಲ್ಲಿ ಸುಧಾ ಗ್ಯಾರಂಟಿಗೂ ಅದು ಕೆಲಸ ಆಗಲಿಲ್ಲ.
ಅಧಿಕಾರಕ್ಕೆ ಬಂದ ಮೊದಲ ಎರಡು ತಿಂಗಳಲ್ಲೇ ಪಂಚರಾಜ್ಯ ಚುನಾವಣೆ ಫಂಡ್ಗಾಗಿ ಕರ್ನಾಟಕವನ್ನ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರ ನಂತರ ಲೋಕಸಭಾ ಚುನಾವಣೆಗೆ ಕರ್ನಾಟಕವನ್ನ ದೋಚಿ ಬೊಕ್ಕಸವನ್ನ ಖಾಲಿ ಮಾಡಿತ್ತು. ಇದಕ್ಕಾಗಿ ಎರಡೆರಡು ಬಾರಿ ಅಬಕಾರಿ ಸುಂಕ ಏರಿಕೆ ಮಾಡಿ, ಮುದ್ರಾಂಕ ಶುಲ್ಕವನ್ನ ದುಪ್ಪಟ್ಟು ಮಾಡಿ, ಆಸ್ತಿ ತೆರಿಗೆಯನ್ನ ಹೆಚ್ಚಳ ಮಾಡಿತ್ತು. ಇಷ್ಟಕ್ಕೆ ಸುಮ್ಮನಾಗದ ಈ ತುಘಲಕ್ ಸರ್ಕಾರ ಇದೀಗ ತೈಲ ದರವನ್ನ ದಿಢೀರ್ ಹೆಚ್ಚಳ ಮಾಡಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದೆ.
ಮತ್ತೆಲ್ಲ ಇದು ಫ್ರೀ ಸ್ಕೀಮ್ಸ್ ಕೊಟ್ಟಾರಲ್ರಿ, ಇದು ರೊಕ್ಕ ಹೆಂಗಾರ ತಿಕ್ಕೋಬೇಕಲ್ಲ, ಅದ್ರ ಸಂಬಂಧ ಈ ಗ್ಯಾರಂಟಿ ಯೋಜನೆಗಳೆಲ್ಲ ತಿಕ್ಕೋಬೇಕಂದ್ರೆ ಇದೊಂದು ಹಳೆ ಅಲ್ಲ ಮಗಳ ಗಂಡ ಒಂದು ಸ್ಕೀಮ್ ಇದೊಂದು.
ಗ್ಯಾರಂಟಿ ಈ ಸರ್ಕಾರ ಬೊಕ್ಕಸ ಏನು ಖಾಲಿ ಆಗೈತಲ್ಲ?
ಎಲ್ಲ ಖಾಲಿ ಆಗೈತ್ರಲ್ಲ ಎಲ್ಲ. ಅವರು ಇದನ್ನ S C S T schedule caste ಮಂದಿದು ಏನು ಅಮೌಂಟ್ ಫಂಡ್ಸ್ ಅದಾವಲ್ಲ, ಅವೆಲ್ಲ ಯೂಸ್ ಮಾಡಿಕೊಂಡು ಎಲ್ಲ ಗ್ಯಾರಂಟಿಗಳಿಗೆ ತುಂಬ್ಸಾಕತ್ತಾರು. ಮತ್ತು ಹಿಂಗೆ ರೊಕ್ಕ ತಿಕ್ಕೊಳ್ಳೋದು ಪ್ಲ್ಯಾನ್ ಐತಿ ಇವ್ರದ್ದು.
ಈಗ ಮತ್ತೆ ಈಗ ಮತ್ತೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾರಲ್ಲ,
ಎರಡು ಸಾವಿರ ರೂಪಾಯಿ ಕೊಟ್ಟು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ತಿಕ್ಕೊಳ್ಳೋ ಪ್ಲ್ಯಾನ್ ಇವ್ರದ್ದು.
ಹೆಂಗ?
ಇದೇನ್ರಿ ಇದೆಲ್ಲ ಹಿಂಗೆ ಟ್ಯಾಕ್ಸ್? ಈಗ ಸಂಜೆ ಆದ್ರೆ ಎಲ್ಲರೂ ಹೋದ್ರು ಕುಂತರು ಅಲ್ಲಿ ಹೋಗಿ ಟ್ಯಾಕ್ಸ್ ಕೊಡೋದು, ಹಿಂಗಾರಿ ಎಲ್ಲ ಇದು. ಹಳೆಯ ಅಲ್ಲ ಮಗಳ ಗಂಡ.
ಸರ್ಕಾರಕ್ಕೆ ಏನು ಹೇಳ್ತೇನೆ ಏನಾಯ್ತು ರಾಜ್ಯ ಸರ್ಕಾರ?
ಸರ್ಕಾರ ಏಕ್ ನಂಬರ್ ಫಾಲ್ತು ಐತ್ರಿ, ಫಾಲ್ತು ಸರ್ಕಾರ.
ಹಂಗೆ ಪೆಟ್ರೋಲ್ ಹೆಚ್ಚಿಗೆ ಮಾಡ್ಕೊಂಡ್ರೆ
ಪೆಟ್ರೋಲ್ ಹಿಂಗೆ ಹೆಚ್ಚಿಗೆ ಮಾಡ್ಕೊಂತ ಹೋಗಾರ ಇವ್ರ. ಪೆಟ್ರೋಲ್ ಬಿಡ್ರಿ, ಈ ಮೂರು ಹೆಚ್ಚಿಗೆ ಆಗೈತಿ. ಎರಡು ಸಾವಿರ ರೂಪಾಯಿ ಈ ಗ್ಯಾರಂಟಿಗಳು ಕೊಟ್ಟು ಬೇರೆ ಕಡೆಯಿಂದ ರೊಕ್ಕ ತಿಕೊಳ್ಳೋ ಪ್ಲ್ಯಾನ್ ಐತ್ರಿ ಇದು.
ಈ ಬಾಂಡ್ ಪೇಪರ್ನೊಳಗೆ ಹೆಚ್ಚಿಗೆ.
ಎಲ್ಲ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಗೆ ಮಾಡ್ಯಾರ, ಎಲ್ಲ ಹೆಚ್ಚಿಗೆ ಮಾಡ್ಯಾರ. ಈ ಎಲೆಕ್ಟ್ರಿಸಿಟಿ ಬಿಲ್ ನೋಡ್ರಿ, ಈ ತಿಂಗಳು ಎಲ್ಲಾರ್ದು ಹೆಂಗೆ ಬರ್ತೈತೆ ನೋಡ್ರಿ.
ದಪ್ಪ ಚರ್ಮದ ಕಾಂಗ್ರೆಸ್ ಸರ್ಕಾರಕ್ಕೆ ಜನರು ಅದೆಷ್ಟೇ ಚೀ ಥೂ ಅಂತ ಹೋಗದು ಉಪ್ಪಿನಕಾಯಿ ಹಾಕಿದ್ರು ಮುಖ ಒರೆಸ್ಕೊಂಡು ಏನೋ ಆಗೇ ಇಲ್ವೇನೋ ಅನ್ನೋ ರೀತಿ ಧೃತರಾಷ್ಟ್ರನಂತೆ ಕುರುಡಾಗಿದೆ. ಜನರು ಬೀದಿಗಿಳಿದು ಹೋರಾಟ ಮಾಡುವವರೆಗೂ ಈ ಸರ್ಕಾರ ಎಚ್ಚೆತ್ಕೊಳ್ಳೋದಿಲ್ಲ.